ಬೆಳಗ್ಗೆ ನ್ಯೂಸ್ ಪೇಪರ್ ಓದ್ತಿರ್ಬೇಕಾದ್ರೆ ನಾನು ಒಂದು ಇಂಟ್ರೆಸ್ಟಿಂಗ್ ಆರ್ಟಿಕಲ್ ನೋಡಿದೆ. ಅದೇನು ಅಂತಂದರೆ, ಈ ಬೆಂಗಳೂರಿನಿಂದ ಒಬ್ಬ ವ್ಯಕ್ತಿ ಏನಿದೆ ಸುಮಾರು ಅರವತ್ತೆಂಟು ಲಕ್ಷನ ಕಳ್ಕೊಂಡಿದ್ದಾನೆ ಆನ್ಲೈನ್ ಸ್ಕ್ಯಾಮಲ್ಲಿ. ಸೊ ಗೌರ್ಮೆಂಟ್ ಆಗಲಿ, ನಿಮ್ಮ ಬ್ಯಾಂಕ್ಗಳಾಗಿರಲಿ, ಸುಮಾರು ಪ್ರಚಾರ ಮಾಡ್ತಾನೆ ಇರ್ತಾರೆ, ಯಾರಿಗೂ online O T P share ಮಾಡಬೇಡಿ ಮಾಡಬೇಡಿ, ಅನ್ನೆಸೆಸರಿ ಒ ಟಿ ಪಿ ಹಾಕಲೇಬೇಡಿ, ಒ ಟಿ ಪಿ ಹಾಕೋಕ್ಕಿಂತ ಮುಂಚೆ ನೂರು ಸಾರಿ ಯೋಚನೆ ಮಾಡಿ ಅಂದ್ಬಿಟ್ಟು. ಆದರೂ ಕೂಡ ಜನಗಳು ಈ ರೀತಿ ಮೋಸನ ಹೋಗ್ತಾನೆ ಇದ್ದಾರೆ. ಇವಾಗ ನೋಡ್ಬೋದು ನೀವು, ನಾನು ಅವಾಗ ಅವಾಗ ಸ್ಕ್ಯಾಮ್ಗಳು ವಿಡಿಯೋಗಳು ಮಾಡ್ತಾನೆ ಇರ್ತೀನಿ. ನೀವು ಪ್ರತಿಯೊಂದು ಸಾರಿ ಎಲ್ಲೇ ಹೋದ್ರೂ ನೀವು ಒ ಟಿ ಪಿನ ಶೇರ್ ಮಾಡಲೇಬೇಡಿ ಅಷ್ಟೊಂದು ಈಸಿಯಾಗಿ. ಇವನ್ ಥಮ್ಸ್ ಕೂಡ ಕೊಡಬೇಡಿ ಇವಾಗ ಆಧಾರ್ ಮುಖಾಂತರ. ಸೊ ಅಷ್ಟೊಂದೆಲ್ಲ ತುಂಬ ಸೂಕ್ಷ್ಮವಾಗಿದೆ ಇವಾಗ, ರೈಟ್? ಸೊ ಅದಕ್ಕೋಸ್ಕರ ಇವಾಗ ಆಗಿರುವಂಥ ಒಂದು ಫ್ರಾಡ್ ಏನು ಅಂತಂದರೆ, ಸಂಕ್ಷಿಪ್ತವಾಗಿ ಹೇಳ್ತೀನಿ, ದೊಡ್ಡ ಕಹಾನಿ ಇದೆ ಅದು, ದೊಡ್ಡ ಸ್ಟೋರಿನೇ ಇದೆ, ಬಟ್ ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಏನು ಅಂತಂದರೆ, ಒಬ್ಬ ವ್ಯಕ್ತಿ ಏನು ಇವಾಗ ಒಂದು ಫ್ರಾಡ್ ಆಗಿದೆ ಅವನ ಜೊತೆಗೆ, ಆ ವ್ಯಕ್ತಿ ಏನು ಮಾಡಿರ್ತಾನೆ ಅಂದರೆ, ಒಂದು ಆನ್ಲೈನ್ ಅಪ್ಲಿಕೇಶನ್ ಏನಿದೆ, ಒಂದು ಓ ಎಲ್ ಎಕ್ಸ್ ಅಂತೂ, ಅದರಲ್ಲಿ ತನ್ನ ಸೆಕೆಂಡ್ ಹ್ಯಾಂಡ್ ಬೆಡ್ಡು ಸೇಲ್ ಮಾಡೋಕ್ಕೋಸ್ಕರ, ಬೆಡ್ಡು ಏನಿರುತ್ತೆ ಅದನ್ನು ಸೇಲ್ ಮಾಡೋಕ್ಕೋಸ್ಕರ ಹಾಕಿರ್ತಾನೆ ಆನ್ಲೈನಲ್ಲಿ. ಸೊ ಅದರ ಪ್ರೈಸ್ ಇಟ್ಟಿರ್ತಾನೆ ಹದಿನೈದು ಸಾವಿರ, ರೈಟ್? ಸೊ ಅದಿಟ್ಟಾಗ ನೆಕ್ಸ್ಟ್ ಡೇ ಅವನಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದಾಗ ಏನು ಹೇಳ್ತಾರೆ ಅಂತಂದರೆ, ನಾವು ಫರ್ನಿಚರ್ ಸ್ಟೋರ್ ಅವರು, ಸೊ ಹಾಗಾಗಿ ನಾವು ಡೀಲರ್ಸು, ನಾವು ತೊಗೊತೀವಿ ಅದನ್ನು ಸೆಕೆಂಡ್ ಹ್ಯಾಂಡು ಅಂದ್ಬಿಟ್ಟು. ಸೊ ಫರ್ನಿಚರ್ ಡೀಲರ್ಸ್ ಅಂದಮೇಲೆ ಇವರಿಗೆ ನಂಬಿಕೆ ಬಂದೇ ಬರುತ್ತೆ ಅಲ್ಲ, ಅವ್ರು ತೊಗೊಂಬಿಟ್ಟು ಇನ್ನು ಅದನ್ನು ರೀಫರ್ಬಿಷ್ ಮಾಡಿಬಿಟ್ಟು ಮತ್ತೆ ಸೇಲ್ ಮಾಡ್ತಾರೆ ಅಂದ್ಬಿಟ್ಟು. ಸೊ ಹಾಗಿರುವಾಗ ಇವನು ಏನು ಮಾಡಿರ್ತಾನೆ ಅಂದರೆ, ಆಯಿತು ಸರ್ ಪರವಾಗಿಲ್ಲ ನೀವು ತೊಗೊಳ್ಳಿ ಅಂದ್ಬಿಟ್ಟು ಒಂದು ಪ್ರೈಸ್ ಕೂಡ ಫಿಕ್ಸ್ ಆಗುತ್ತೆ. ಸೊ ಪ್ರೈಸ್ ಫಿಕ್ಸ್ ಆದಮೇಲೆ ಅವ್ನು ಏನು ಮಾಡ್ತಾನೆ, ಅವನ ಅಕೌಂಟ್ಗೆ ಯು ಪಿ ಐ ಮುಖಾಂತರ ಪೇಮೆಂಟ್ ಕಳಿಸ್ತೀರಿ ಅಂದ್ಬಿಟ್ಟು ಆನ್ಲೈನ್ ಆನ್ಲೈನ್ ಪೇಮೆಂಟ್ ಕಳಿಸ್ಬಿಡ್ತೀರಿ ನಿಮಗೆ, ನಮ್ಮ ಹುಡುಗರು ಬರ್ತಾರೆ, ಅವರಲ್ಲಿ ಗಾಡಿಯಲ್ಲಿ ಹಾಕ್ಬಿಟ್ಟು ಕಳಿಸ್ಬಿಡಿ. ಇದೇ ರೀತಿ ಆಗುತ್ತೆ ಆನ್ಲೈನಲ್ಲಿ. ನನಗೆ ಸುಮಾರು ರೀತಿ ಈ ಥರ ಕಾಲ್ಗಳನ್ನು ನಾನು ನೋಡಿದ್ದೀನಿ, ರೈಟ್? ಸೊ ನೀವು ಕೊಟ್ಬಿಡಿ ಮಟೀರಿಯಲ್, ಅದು ನಾವು ಕಾಸು ಕಳಿಸ್ಬಿಡ್ತೀವಿ ನಿಮಗೆ, ಸೊ ನೀವು ಮಟೀರಿಯಲ್ನಿಂದ ನಮ್ಮ ಹುಡುಗರು ಬರ್ತಾರೆ, ಅವರಲ್ಲಿ ಹಾಕಿ ಕಳಿಸ್ಬಿಡಿ ಅಂದ್ಬಿಟ್ಟು. ಸೊ ಈ ಥರ ಕನ್ವರ್ಸೇಷನ್ ಆದಾಗ ಪೇಮೆಂಟಲ್ಲಿ ಏನು ಮಾಡ್ತಾರೆ, ಫಸ್ಟ್ ಸ್ವಲ್ಪ ಕಳಿಸ್ತಾರೆ ನಿಮಗೆ, ಕಳ್ಸೋಕ್ಕೆ ಟ್ರೈ ಮಾಡ್ತಾರೆ. ಆಮೇಲೆ ಕಾಲ್ ಮಾಡ್ತಿಲ್ಲ ನಿಮಗೆ U P I first time payment ಮಾಡ್ತಾ ಇದೀವಲ್ವಾ, ಸೊ ಹಾಗಾಗಿ ಪೇಮೆಂಟ್ ಸಕ್ಸಸ್ಫುಲ್ ಆಗ್ತಾ ಇಲ್ಲ, ಫಸ್ಟ್ ನೀವು ಒಂದು ಐದು ಹತ್ತು ರೂಪಾಯಿ ಕಳಿಸಿ ಆ ಕಡೆಯಿಂದ ನಮ್ಮ ಯು ಪಿ ಐಗೆ, ನಾವು ನಿಮ್ಗೆ ಆಮೇಲೆ ಕಳಿಸ್ತೀವಿ. ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ಇದೇ ರೀತಿ ಟ್ರಾನ್ಸಾಕ್ಷನ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ, ಸೊ ನಮ್ಮ ಕಡೆಯಿಂದ ಏನೋ ಪ್ರಾಬ್ಲಮ್ ಆಗ್ತಾ ಇದೆ, ತಿರ್ಗಾ ಒಂದು ಐದು ಸಾವಿರ ಕಳಿಸಿ ನಾನು ನಿಮಗೆ ಕಳಿಸ್ತೀನಿ. ಸೊ ಆಮೇಲೆ ಕಳಿಸಿದಾಗೂ ಕೂಡ ಆಮೇಲೆ ಮಾಡಿ ತಿರ್ಗಾ ಐದು ಸಾವಿರ ಕಳಿಸ್ತೀನಿ, ನಾನು ತಿರ್ಗಾ ನಿಮ್ಗೆ ಕಳಿಸ್ತೇನೆ. ಸೊ ಅಲ್ಲೇನು ನಿಮಗೆ ಒಂದು ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ, ನಂಬಿಕೆ ಬಿಲ್ಡ್ ಆಗುತ್ತೆ, ರೈಟ್? ಸೊ ಅದಾದಮೇಲೆ ಏನು ಮಾಡ್ತಾರೆ ಅಂದರೆ, ಅವ್ರು ತಿರ್ಗಾ ಸಡನ್ಲಿ ಮೂವತ್ತು ಸಾವಿರ ಇವನ ಅಕೌಂಟಿಗೆ ಹಾಕಿರ್ತಾನೆ. ಇದು ಆಗಿರುವಂಥ ಘಟನೆ ಏನಿದೆ ಹೇಳ್ತಾ ಇರೋದು ನಾನು ನಿಮಗೆ, ಬೆಂಗಳೂರಲ್ಲಿ ಆಗಿರುವಂಥ ಘಟನೆ. ಮೂವತ್ತು ಸಾವಿರ ಇವನ ಅಕೌಂಟಿಗೆ ಹಾಕ್ತಾನೆ. ಮೂವತ್ತು ಸಾವಿರ ಹಾಕಿದಾಗ ಮತ್ತೆ ತಿರ್ಗಾ ಕಾಲ್ ಮಾಡ್ಬಿಟ್ಟು, ಅಯ್ಯೋ ನಾನು ತಪ್ಪಾಗಿ ಏನು ಮೂವತ್ತು ಸಾವಿರ ಹಾಕಿಬಿಟ್ಟಿದೆ ನಿಮ್ಮ ಅಕೌಂಟ್ಗೆ, ಸೊ ಹಾಗಾಗಿ ನೀವು ಹದಿನೈದು ಸಾವಿರ ಏನಿದೆ ವಾಪಸ್ ಕಳಿಸಿ, ನಾನು ನಿಮಗೆ ಪೇಮೆಂಟನ್ನು ಲಿಂಕ್ ಕಳಿಸ್ತೀನಿ ಅಂತ ಹೇಳ್ತಾನೆ. ಈ ಸಾರಿ ಲಿಂಕ್ ಕಳಿಸ್ತೀನಿ ನಿಮಗೆ ವಾಟ್ಸಪ್ಪಲ್ಲಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನನಗೆ ಮಿಕ್ಕಿದ ಕಾಸನ್ನ ವಾಪಸ್ ಕಳಿಸಿ, ನಮ್ಮ ಹುಡುಗರು ಬರ್ತಾರೆ, ಅವರಿಗೆ ನಿಮ್ಮ ಬೆಡ್ ಏನಿದೆ ಅದನ್ನು ಹಾಕ್ಬಿಟ್ಟು ಕಳಿಸಿ ಅಂತ ಹೇಳ್ತಾರೆ, ರೈಟ್? ಇದೇ ರೀತಿ ಆಗಿರುತ್ತೆ ಘಟನೆ. ಸೊ ಅದಾದಮೇಲೆ ಏನಾಗುತ್ತೆ ಅಂತಂದರೆ, ಇವನೇನು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಂಬಿಕೆ ಆಗಿರುತ್ತಲ್ವಾ ಆ ರೀತಿ ಆದಾಗ, ಸೊ ನಂಬಿಕೆ ಆಗಿರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ತಿರ್ಗಾ ಒ ಟಿ ಪಿ ಹಾಕಿ, ಏನು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿಯನ್ನು ಹಾಕ್ತಾನೆ, ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿಯನ್ನು ಹಾಕ್ತಾನೆ. ಸೊ ಇದೇ ರೀತಿಯಾಗಿ ಒ ಟಿ ಪಿ ಹಾಕಿದಾಗ ಸಡನ್ ಆಗಿ ಅಲ್ಲಿಂದ ಯುನೋ ಈ ಈ ರೀತಿಯ ಒಂದು ಸುಮಾರು ಎರಡು ನಾಲ್ಕೈದು ಟ್ರಾನ್ಸಾಕ್ಷನ್ ಆಗಿರುತ್ತೆ. ಅದಾದಮೇಲೆ ಸುಮಾರು ಯುನೋ ಅರವತ್ತೆಂಟು ಲಕ್ಷ ಏನಿದೆ ಅವನ ಅಕೌಂಟಿಂದ ಖಾಲಿಯಾಗಿ ಹೋಗಿದೆ. ನಾನೀಗ ಆರ್ಟಿಕಲ್ ಓದಿರೋದು ಇವತ್ತು, ಪೊಲೀಸ್ ಕೇಸು ರಿಜಿಸ್ಟರ್ ಆಗಿರುತ್ತೆ, ಆಗಿದೆ. ಬಟ್ ಆದರೆ ತಿರ್ಗಾ ಅದು ಕಾಸು ಸಿಗುತ್ತಾ ಸಿಗಲ್ವಾ, ಸಿಗಬಹುದೇನೋ, but I don't know, like ಏನು ಸಿಗದೇನೋ ಇರ್ಬೋದು, ಹೇಳೋಕ್ಕಾಗಲ್ಲ. ಸೊ ಈ ರೀತಿಯಾಗಿ ಏನೋ ಸ್ಕ್ಯಾಮ್ಗಳು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಯಾವಾಗಾದರೂ ಎಲ್ಲಿ ಆದ್ರೂ ನಿಮ್ಮ ಏನೋ ಒಂದು ಒ ಟಿ ಪಿ ಇದೆ ಅದನ್ನು ಯಾರ ಜೊತೆನೂ ಶೇರ್ ಮಾಡಬೇಡಿ, ರೈಟ್? ಒ ಟಿ ಪಿ ಬಂದರೆ ಎಲ್ಲಾದರೂ ಹಾಕೋಕ್ಕಿಂತ ಮುಂಚೆ ಹಂಡ್ರೆಡ್ ಟೈಮ್ಸ್ ಯೋಚನೆ ಮಾಡಿ, ನಾನು ಏನಕ್ಕೆ ಹಾಕ್ತಾ ಇದ್ದೀನಿ, ಎಷ್ಟು ಅಮೌಂಟ್ ಇದೆ, ಎಲ್ಲಿ ಹೋಗ್ತಾ ಇದೆ, ಎಷ್ಟು ಅಮೌಂಟ್ ಡೆಬಿಟ್ ಆಗುತ್ತೆ, ಎಲ್ಲ ತೋರಿಸುತ್ತೆ ಬ್ಯಾಂಕ್ಗಳು ಡೆಬಿಟ್ ಆಗೋಕ್ಕಿಂತ ಮುಂಚೆ. ಆದರೆ ನಮಗೆ ಫ್ಲೋ ಫ್ಲೋ ಅಲ್ಲಿ ಕನ್ಫ್ಯೂಸಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಜಸ್ಟ್ ಇವಾಗ ಆನ್ಲೈನ್ ಅಲ್ವಾ, ಟಕ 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 ಬೇಗ ಬೇಗ ಮಾಡೋಕ್ಕೋಸ್ಕರ ಒ ಟಿ ಪಿನ ಹಾಕ್ಬಿಡ್ತೀವಿ, ಪಾಸ್ವರ್ಡ್ನ ಹಾಕ್ಬಿಡ್ತೀವಿ, ಯೋಚನೆನೇ ಮಾಡೋದಿಲ್ಲ, ರೈಟ್? ಸೊ ಹೀಗಾಗಿ ಏನೋ ಇವಾಗ ಒಬ್ಬ ವ್ಯಕ್ತಿ ಸುಮಾರು ಅರವತ್ತೆಂಟು ಲಕ್ಷನ ಕಳ್ಕೊಂಡಿದ್ದಾನೆ. ಅದಕ್ಕೋಸ್ಕರ ನಿಮಗೂ ಹೇಳಬೇಕು ಅಂತ ಆಸೆ. ಯಾಕಂತಂದರೆ ಸುಮಾರು ಜನಗಳು ಈ ರೀತಿ ಫ್ರಾಡ್ಗೆ ಏನೋ ಆಗ್ತಾನೆ ಇರುತ್ತೆ. ಸೊ ಎಲ್ಲಿ ನೀವು ಹುಷಾರಾಗಿರಿ, ಎಲ್ಲಿ ನೀವು ಒ ಟಿ ಪಿನೂ ಶೇರ್ ಮಾಡಬೇಡಿ, ನಿಮ್ಮ ಆಧಾರ್ ನಂಬರ್ ಶೇರ್ ಮಾಡಿ, PAN PAN card number share ಮಾಡಬೇಡಿ, ಆನ್ಲೈನ್ ಎಲ್ಲಿಯೂ ಶೇರ್ ಮಾಡಬೇಡಿ, ಎಲ್ಲಿ ತಂಬು ಹಾಕಬೇಡಿ, ತುಂಬ ಕೇರ್ಫುಲ್ಲಾಗಿರಿ. ಇದು ಆನ್ಲೈನ್ ಫ್ರಾಡ್ ಜಮಾನ. ಮೊದಲು ಮನೆಗೆ ಬಂದು ಕಳ್ತನ ಮಾಡ್ತಿದ್ರು, ಇವಾಗ ಮನೆಗೆ ಬಂದು ಕಳ್ತನ ಮಾಡೋದಿಲ್ಲ, ಇವಾಗ ಆನ್ಲೈನೇ ಕಳ್ತನ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಬಿ ಕೇರ್ಫುಲ್.